मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ನ್ಯೂಸ್ ವಿಶ್ಲೇಷಣೆ ಯಾವುದು ಅಂತಂದ್ರೆ, ಬಲೂಚಿಸ್ತಾನ ಬಲೂಚಿಸ್ತಾನದಲ್ಲಿ ಪಾಕ್ನ ರೈಲು ಹೈಜಾಕ್ ಆಗಿತ್ತು. ಸುಮಾರು ಈಗ ಈಗಾಗಲೇ ನಾವು ಸಾಕಷ್ಟು ಸುದ್ದಿ ನೋಡಿದ್ದೀವಿ. ಇಪ್ಪತ್ತೈದಕ್ಕೂ ಹೆಚ್ಚು ಶವ ಅಲ್ಲಿ ಪತ್ತೆಯಾಗಿದೆ. ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಬಂಡುಕೋರರು ಜಾಫರ್ ಎಕ್ಸ್ಪ್ರೆಸ್ ರೈಲಿನ ಮೇಲೆ ಗುಂಡಿನ ದಾಳಿ ನಡೆಸಿದ್ರು ಮತ್ತು ಇಪ್ಪತ್ತೊಂದು ಜನ ಒತ್ತಾಯಗಳನ್ನ ಕೊಂದಿದ್ದಾರೆ. ಇಪ್ಪತ್ತೈದು ಮಂದಿ ಶವ ಕೂಡ ಈಗಾಗಲೇ ಪತ್ತೆಯಾಗಿದೆ. ಆ ಮದೇನು ಮಂಗಳವಾರ ಇದನ್ನ ಇವ್ರನ್ನ ಈ ಟ್ರೈನ್ ಹೈ ಕ್ವೆಟ್ಟಾದಿಂದ ಪೆಶಾವರಕ್ಕೆ ಒಂಬತ್ತು ಬೋಗಿಗಳ ಜಾಫರ್ ಎಕ್ಸ್ಪ್ರೆಸ್ ಸಂಚರಿಸ್ತಾ ಇತ್ತು. ಈ ಸಂಚರಿಸಬೇಕಾದ್ರೆ ಪರ್ವತಗಳಿಂದ ಕೂಡಿದಂತಹ ಬಲೂಚಿಸ್ತಾನ್ ಗಡಾದರ್ ಮತ್ತು ಪೆಹರೋ ಕುಸ್ ಕುಂಡ್ರಿ ಕಣಿವೆ ಪ್ರದೇಶದಲ್ಲಿ ರೈಲು ಹಳಿ ಮೇಲೆ ಬಾಂಬ್ ಸಿಡಿಸಿ ಪ್ರತ್ಯೇಕವಾದಿಗಳು ಆ ಅಲ್ಲಿ ನಾನೂರೈವತ್ತು ಪ್ರಯಾಣಿಕರಿದ್ರ ರೈಲಿನಲ್ಲಿ ಪ್ರಯಾಣಿಕರನ್ನ ಒತ್ತೆಯಾಗಿ ಇರಿಸ್ಕೊಂಡಿದ್ರು. ಆ ರೈಲನ್ನ ಹೈಜಾಕ್ ಮಾಡಿದ್ರು. ಇನ್ನು ಮುನ್ನೂರ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಈಗಾಗಲೇ ಸಂರಕ್ಷಣೆ ಮಾಡಿದ್ರೆ ಅಂತ ಹೇಳಿ ಅಲ್ಲಿ ಭದ್ರತಾ ಪಡೆಗಳು ಹೇಳ್ತಾ ಇದಾವೆ. ಇಪ್ಪತ್ತೊಂದು ಒತ್ತೆಯಾಳುಗಳು ಮತ್ತು ನಾಲ್ವರು ಯೋಧರನ್ನ ಪ್ರತ್ಯೇಕವಾದಿಗಳು ಈಗಾಗಲೇ ಅವರು ಕೊಂದು ಹಾಕಿದ್ದಾರೆ. ಇನ್ನು ಕಾರ್ಯಾಚರಣೆ ವೇಳೆ ಮೂವತ್ತ್ ಮೂರು ಆ ಪ್ರತ್ಯೇಕವಾದಿಗಳನ್ನ ಹತ್ಯೆ ಮಾಡಲಾಗಿದೆ. ಆ ಪಾಕಿಸ್ತಾನದ ಸೇನೆ ಅಧಿಕೃತ ಹೇಳಿಕೆ ಕೂಡ ಇದನ್ನ ಹೇಳ್ತಾ ಇದೆ. ಮೃತ ಒತ್ತೆಯಾಳುಗಳನ್ನ ರೈಲಿನಲ್ಲಿ ಹತ್ತೊಂಬತ್ತು ಸೇವಾ ಸೇನಾ ಸಿಬ್ಬಂದಿ, ಪೊಲೀಸ್ ಅಧಿಕಾರಿ ಮತ್ತು ರೈಲ್ವೆ ಅಧಿಕಾರಿಗಳು, ಅವರ ಹೆಸರು ಕೂಡ ಈಗ ಬಹಿರಂಗ ಆಗಿಲ್ಲ. ಮತ್ತು ಯೋಧರ ಒಂದು ಸಾವಿನ ಸಂಖ್ಯೆ ಇನ್ನು ಇಪ್ಪತ್ತೆಂಟು ಕೂಡ ಏರಿಕೆ ಆಗ್ಬೋದು. ಇದರಲ್ಲೇ ಪ್ರತ್ಯೇಕವಾದಿಗಳು ಕೂಡ ಸೇರಿದರೆ ಹೊಟ್ಟೆ ಇರಿಸ್ಕೊಂಡಿದ್ದಂತಹ ರಜೆ ಮೇಲೆ ಇಪ್ಪತ್ತೇಳು ಇಪ್ಪತ್ತೇಳಕ್ಕೂ ಯೋಧರು ಕೂಡ ಇಲ್ಲಿ ಸೇರ್ಪಡೆಯಾಗಿದ್ದಾರೆ. ಸೇನಾ ಕಾರ್ಯಾಚರಣೆಯಲ್ಲಿ ಅಲ್ಲಿ ಇದು ಬಹಳ ಬಹಿರಂಗ ಆಗಿದೆ. ಇನ್ನು ಪ್ರಧಾನಿ ಮೊಹಮ್ಮದ್ ಶಹನಾ ಶಹಬಾಜ್ ಶರೀಫ್ ಬಲೂಚಿಸ್ತಾನ್ ಪ್ರಾಂತೀಯ ರಾಜಧಾನಿ ಕ್ವೆಟ್ಟಾಕ್ಕೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಒಂದು ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಇನ್ನು ಈ ಈ ಈ ಕುರಿತಂತೆ ಒಂದು ವಿಡಿಯೋ ಕೂಡ ಬಿಡುಗಡೆ ಆಗಿದೆ. ಆ ವಿಡಿಯೋ ನೀವು ನಮ್ಮ ಚಾನೆಲ್ ಅಲ್ಲಿ ನೋಡ್ತೀರಿ. ಅದನ್ನ ಈ ಆ ಈ ಬಿ ಬಿ ಸಿ ವರದಿಯ ಪ್ರಕಾರ ಈ ವಿಡಿಯೋವನ್ನು ಇವರೇ ಉಗ್ರರೇ ಕೂಡ ಮಾಡಿದ್ದಾರೆ. ಇಲ್ಲಿ ಆ ಒಂದು ಆಘಾತಕಾರಿ ರೀತಿಯಲ್ಲಿ ಹಳಿ ಮೇಲೆ ಬಾಂಬ್ ಅನ್ನು ಸಿಡಿಸಿ ಹೈಜಾಕ್ ಮಾಡಿರೋದನ್ನ ನಾವಿಲ್ಲಿ ನೋಡ್ಬೋದು. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ಬೋದು. ಇವ್ರೇನ್ ಮಾ ಪಾಕಿಸ್ತಾನದ ಏನ್ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಆ ಲಿಬರೇಷನ್ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಥವಾ ಬಲೂಚಿ ಬಂಡುಕೋರರು ನಾನೂರು ಪ್ರಯಾಣಿಕರ ಈ ರೈಲನ್ನ ಹೈಜಾಕ್ ಮಾಡ್ತಾರೆ. ಇಲ್ಲಿ ಎಕ್ಸ್ಪ್ರೆಸ್ ರೈಲಿನಲ್ಲಿ ಸುಮಾರು ನಾನೂರು ಹೆಚ್ಚು ಜನ ಪ್ರಯಾಣ ಮಾಡ್ತಾರೆ. ಗಡಾಲರ್ ಕಣಿವೆ ಪ್ರದೇಶದಲ್ಲಿ ಇವರು B L B L A ಉಗ್ರರು ಈ ರೈಲ್ವೆಯನ್ನ ಸ್ಫೋಟಿಸ್ತಾರೆ, ಪ್ರಯಾಣಿಕರ ಒತ್ತಾಯವನ್ನು ವಶಪಡಿಸ್ಕೊಳ್ತಾರೆ. ಇದು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದನ್ನ ಗೌರವ್ ಸಾವಂತ್ ಅನ್ನೋರೊಬ್ರು ಶೇರ್ ಮಾಡಿದ್ದಾರೆ. ಇದನ್ನ ಬಿ ಬಿ ಸಿ ವರದಿ ಮಾಡಿದೆ. ಇಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ, video release by Balochi Liberation Army clip. In in this clip we can see the track train stops, Baluchi fighters on higher ground, passengers sitting in clusters, uh, clutters. B L A claims two twenty-one Pakistan Army soldiers taken hostage, civilians released by B L A, Pak opposition on. ಇಲ್ಲಿ ಏನು ಪತ್ರಕರ್ತ ಗೌರವ್ ಸಾವಂತ್ ಅನ್ನೋರು ಇದನ್ನ ಹಂಚ್ಕೊಂಡಿದ್ದಾರೆ ಈ ವಿಡಿಯೋನ. ಈ ಈ ಸಾಮಾಜಿಕ ಮಾಧ್ಯಮದಲ್ಲಿ ಇದು ಹರಿದಾಡ್ತಾ ಇದೆ. ವಿಡಿಯೋ ಆರಂಭದಲ್ಲಿ ಬಿ ಎಲ್ ಎ ಲೋಗೋ ಕೂಡ ಇದೆ, ಅಖಲ್ ಮೀಡಿಯಾ ಅಂತ ಕೂಡ ಹೇಳಲಾಗಿದೆ. ಬಿ ಬಿ ಎಲ್ ಎ ಬಂಡುಕೋರರು ಇದನ್ನ ನಿರ್ಮಿಸಿದ್ದಾರೆ ಅಂತ ಹೇಳಿ ಬಿ ಬಿ ಸಿ ಹೇಳ್ತಾ ಇದೆ. ಇನ್ನು ಈ ಇದ್ರ ಉದ್ದೇಶ ಈ ಇದಕ್ಕೆ ಒಂದ್ ಇದನ್ನ ಯಾಕೆ ಇವರು ಈ ಟ್ರೈನ್ ಅನ್ನ ಹೈಜಾಕ್ ಮಾಡ್ತಾರೆ ಅಂತಂದ್ರೆ, ಸ ಇವ್ರಿಗೆ ಈಗ ಸ್ವತಂತ್ರ ದೇಶ ಬೇಕು ಅಂತ ಹೇಳಿ ಸ್ವತಂತ್ರ ದೇಶ ಬೇಕು ಅಂತ ಹೇಳಿ ಪಾಕ್ ವಿಭಜನೆಗೆ ಇವರು ಕೇಳ್ತಾ ಇದ್ದಾರೆ. ಇವ್ರ ಉದ್ದೇಶ ಏನು? ಪಾಕಿಸ್ತಾನದ ಬಲೂಚಿಸ್ತಾನದ ರೈಲಿನ ಮೇಲೆ ದಾಳಿ ನಡೆಸ ಬಲೂಚಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಬಂಡುಕೋರರು ನಾನೂರು ಪ್ರಯಾಣಿಕರನ್ನ ಯಾಕೆ ಒತ್ತಾಯ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಒಮ್ಮನ್ ಕೊಲ್ತಾ ಇದ್ದಾರೆ ಅಂದ್ರೆ ಅದ ಕಾರಣ ಆ ಒಂದು ಬಂಡುಕೋರರು ಇವ್ರು ಯಾರು, ಇವ್ರ ಬಗ್ಗೆ ನಾವು ತಿಳ್ಕೊಂಡು ಅಂದ್ರೆ ಪಾಕಿಸ್ತಾನ, ಇರಾನ್ ಹಾಗೂ ಅಫ್ಘಾನಿಸ್ತಾನದಲ್ಲಿ ನೀವು ನೋಡ್ಬೋದು, ಈಗ ನಮ್ಮ ಮ್ಯಾಪ್ ಅಲ್ಲಿ ಕೂಡ ನೋಡ್ಬೋದು, ಪಾಕಿಸ್ತಾನ, ಇರಾನ್ ಹಾಗೂ ಅಫ್ಘಾನಿಸ್ತಾನ ಬಲೂಚಿಸ್ತಾನ ಪ್ರಾಂತ್ಯ ಸೇರ್ಕೊಂಡಿದೆ. ಇಲ್ಲಿ ಬಲೂಚಿ ಸಮುದಾಯದವರು ವಾಸ ಮಾಡ್ತಾ ಇದ್ರು. ಇವರನ್ನ ಬಲೂಚಿಸ್ತಾನ ಬಲೂಚಿಗಳು ಅಂತ ಕೂಡ ಕರೀತಾರೆ. ಇರಾನ್, ಅಫ್ಘಾನಿಸ್ತಾನಲ್ಲಿ ಪ್ರಾಂತ್ಯಗಳಿಗೆ ಹೋಲಿಸಿದ್ರೆ ಪಾಕಿಸ್ತಾನ ಇರುವ ಬಲೂಚಿಗಳ ಪ್ರಾಂತ್ಯ ದೊಡ್ಡದು, ಇಲ್ಲಿ ಅದ್ರ ಸಂಖ್ಯೆ ಕೂಡ ಅವ್ರು ಜಾಸ್ತಿ ಇರುತ್ತೆ. ಇನ್ನು ಇರಾನ್, ಸಿಸ್ತಾನ್, ಅಫ್ಘಾನಿಸ್ತಾನದ ಖೈಬರ್ ಪ್ರದೇಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಲೂಚಿ ಸಮುದಾಯದವರು ವಾಸ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಅವರ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಕಣಿವೆ ಗುಡ್ಡಗಾಡ ಪ್ರದೇಶಗಳಲ್ಲಿ ಕೂಡ ಇವರು ಜಾಸ್ತಿ ಹೆಚ್ಚು ಜನ ಇರ್ತಾರೆ. ಈ ಮೂರು ದೇಶಗಳಲ್ಲಿ ಬಲೂಚಿಗಳ ಸಂಖ್ಯೆ ಸುಮಾರು ಒಂದು ಕೋಟಿ ಇದೆ. ಪಾಕಿಸ್ತಾನದಲ್ಲಿ ಸುಮಾರು ಎಪ್ಪತ್ತ ಎಪ್ಪತ್ತು ಎಪ್ಪತ್ತು ಲಕ್ಷ ಹೆಚ್ಚು ಜನ ವಾಸ ಮಾಡ್ತಾರೆ. ಈ ಮತ್ತೆ ಇವರೆಲ್ಲರೂ ಕೂಡ ಆರ್ಗನೈಸ್ಡ್ ಆಗಿದ್ದಾರೆ. ಬಲೂಚಿಗಳು ತಾವು ವಾಸಿಸಿದ ಪ್ರದೇಶಕ್ಕೆ ಇರಾನ್, ಆಫ್ಘಾನ್ ಸೇರಿ ಪ್ರತ್ಯೇಕ ದೇಶದ ಸ್ಥಾನಮಾನ ಸಿಗಬೇಕು ಅಂತ ಹೇಳಿ ಸುಮಾರು ಐವತ್ತು ವರ್ಷದಿಂದ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ Balochistan Liberation Army B L A ಅಂತ ಹೇಳಿ ಹೆಸರನ್ನ ಕೊಟ್ಕೊಂಡಿದ್ದಾರೆ. ವಿಧ್ವಂಸಕ ಕೃತ್ಯಗಳನ್ನು ನಡೆಸೋದ್ರ ಮೂಲಕ ಪ್ರತ್ಯೇಕ ದೇಶಕ್ಕಾಗಿ ಅವರು ಹೋರಾಟ ನಡೆಸ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಹಲವಾರು ದಾಳಿಗಳನ್ನು ಕೂಡ ಇವರು ನಡೆಸಿದ್ದಾರೆ, ನೂರಾರು ಜನರನ್ನ ಕೊಂದಿದ್ದಾರೆ, ಒತ್ತಾಯಗಳನ್ನು ಕೂಡ ಇರಿಸ್ಕೊಂಡ ಇರಿಸ್ಕೊಳ್ತಾರೆ. ಈ ಈ ಒಂದು ನಿಮಗೆ ಬಹಳ ಇಂಟ್ರೆಸ್ಟಿಂಗ್ ಏನ್ ಸಬ್ಜೆಕ್ಟ್ ಏನು ಅಂತಂದ್ರೆ, ಈ ಹೆಂಗೆ ಇದು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಹೆಂಗ್ ಉಟ್ಕೊಳ್ತು ಅಂತ ಹೇಳಿ. ಎಪ್ಪತ್ತರ ದಶಕದಲ್ಲಿ ಖಾನ್ ಎಂಬ ರಾಜ ಬಲೂಚಿಸ್ತಾನ ಪ್ರಾಂತ್ಯವನ್ನು ಆಳ್ಕೆ ಆಳ್ವಿಕೆ ಮಾಡ್ತಾ ಇದ್ದ. ಎಪ್ಪತ್ತೊಂದರಲ್ಲಿ ಅಂದಿನ ಪಾಕ್ ಪ್ರಧಾನಿ ಜುಲ್ಫಿಕರ್ ಅಲಿ ಬಲೂಚಿಸ್ತಾನದಲ್ಲಿ ರಾಜನ ಆಡಳಿತವನ್ನು ವಿಸರ್ಜನೆಗೊಳಿಸಿ ಪಾಕಿಸ್ತಾನ ಸರ್ಕಾರದ ಆಡಳಿತವನ್ನ ಜಾರಿಗೊಳಿಸ್ತಾರೆ. ಇದರಿಂದ ಅಲ್ಲಿಯ ಜನ ಕುಪಿತಗೊಳ್ತಾರೆ, ಹೋರಾಟಕ್ಕೆ ಮುಂದಾಗ್ತಾರೆ. ಸೇನಾ ಕಾರ್ಯಾಚರಣೆಗಳ ಮೂಲಕ ಬಲೂಚಿಗಳ ಹೋರಾಟವನ್ನ ಹತ್ತಿಕ್ತಾರೆ. ಇನ್ನು ಈ ಈ ಒಂದು ಸ್ಟೇಜ್ ಅಲ್ಲಿ ನಡೀತಕ್ಕಂಥದ್ದು ಬಲೂಚಿಸ್ತಾನದ ಪ್ರತ್ಯೇಕತೆಯ ಹೋರಾಟ ಆರಂಭವಾಗುತ್ತೆ. ಮಜೀದ್ ಹಾಗೂ ಲ್ಯಾಂಗೋ ಸಹೋದರರು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯನ್ನ ಹುಟ್ಟು ಹಾಕ್ತಾರೆ. ಈ ಆರ್ಮಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ವರ್ಷದ ನಂತರದಲ್ಲಿ ಸಕ್ರಿಯ ಆಗುತ್ತೆ. ಪಾಕ್ ಹಾಗೂ ಅಲ್ಲಿಯ ನಾಗರಿಕರನ್ನ, ಪಾಕ್ ದೇಶ ಸೇನೆ ಮತ್ತು ನಾಗರಿಕರನ್ನ ಟಾರ್ಗೆಟ್ ಮಾಡ್ಕೊಂಡು ಇವ್ರು ಯಾವಾಗ ಬ್ಲಾಸ್ಟ್ ಮಾಡಿಸ್ತಾ ಇರ್ತಾರೆ, ಶೂಟ್ ಮಾಡ್ತಾ ಇರ್ತಾರೆ. ಈ ರೀತಿಯ ಹಲವಾರು ಒಂದು ಉಗ್ರಗಾಮಿ ಚಟುವಟಿಕೆ ನಡೆಸ್ತಾನೆ ಇರ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರು ಮೊದಲ ಬಾರಿಗೆ ಆತ್ಮಹತ್ಯೆ ದಾಳಿಯನ್ನು ನಡೆಸ್ತಾರೆ. ಸುಮಾರು ಸಾ ನೂರಾರು ಜನರಿಗೆ ಸಾವು ಕಾರಣ ಆಗುತ್ತೆ. ಎರಡ್ ಸಾವಿರದ ಹನ್ನೆರಡು, ಹದಿಮೂರು, ಹದಿನಾರು ಮತ್ತು ಹದಿನೆಂಟರಲ್ಲಿ ಕಂಟಿನ್ಯೂಸ್ ಇವರು ದಾಳಿಯನ್ನ ಮಾಡ್ತಾರೆ. ಕೋವಿಡ್ ನಂತರ ಇವರು ಇವರು ಯಾವ ಆಕ್ಟಿವಿಟಿ ಇರಲ್ಲ, ತಟಸ್ಥರಾಗಿರ್ತಾರೆ. ಈಗ ರೈಲನ್ನ ಹೈಜಾಕ್ ಮಾಡುತ್ತಾ ಮತ್ತೊಮ್ಮೆ ಜಾಗತಿಕ ಗಮನವನ್ನ ಸೆಳೀತಾ ಇರ್ತಾರೆ. ಬಲೂಚಿಸ್ತಾನ್ ಬಲೂಚಿಸ್ತಾನದಲ್ಲಿ ಆ ಇರ್ತಕ್ಕಂತ ಅನೇಕ ಖನಿಜ ನಿಕ್ಷೇಪಗಳು, ತೈಲ ಬಾವಿಗಳು ಮತ್ತು ಇದ್ದಂತಹ ನೈಸರ್ಗಿಕ ಸಂಪತ್ತನ್ನು ಒಳಗೊಂಡಿದೆ. ಇಷ್ಟೆಲ್ಲಾ ಸಂಪತ್ತು ಇದ್ರು ನಮ್ಮ ಪ್ರಾಂತ್ಯದಲ್ಲಿ ಜನರು ಆ ಸಾಕಷ್ಟು ವರ್ಷಗಳಿಂದ ಬಡವರಾಗೇ ಉಳಿದಿದ್ದಾರೆ. ಪಾಕಿಸ್ತಾನ ಹಿಡಿತದಿಂದ ನಮ್ಮ ಪ್ರಾಂತ್ಯವನ್ನು ರಕ್ಷಿಸಿ ಪ್ರತ್ಯೇಕ ದೇಶವನ್ನ ಸ್ಥಾಪಿಸೋದಕ್ಕೆ ನಾವು ಮುಂದಾಗಿದ್ದೀವಿ ಅನ್ನೋದು ಇವರ ಒಂದು ಉದ್ದೇಶ. ಇರಾನ್, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಹರಡಿಕೊಂಡಿರ್ತಕ್ಕಂಥ ಪ್ರಾಂತ್ಯನೇ ಈ ಬಲೂಚಿಸ್ತಾನ್. ಇದು ಬಲೂಚಿಸ್ತಾನ್ ದೇಶ ಸ್ಥಾಪನೆ ಮಾಡೋದು ಇವರ ಅಚಲವಾದ ಗುರಿ ಅಂತ ಕೂಡ ಹೇಳ್ತಾರೆ. ನನ್ನ ವಿದೇಶಗಳಿಂದ ಈ ಬಲೂಚಿಸ್ತಾನ್ ಆಗ್ಬೇಕು ಅಂತ ಹೇಳಿ ಅಮೆರಿಕ ಮತ್ತು ಬಿಡದೆ ಉಳಿದಂತ ದೇಶಗಳು ಇದಕ್ಕೆ ಸಹಾಯ ಮಾಡ್ತಾನೆ ಇದ್ದಾವೆ. ಅಂದ್ರೆ ಪಾಕಿಸ್ತಾನ ಅರಾಜಕತೆಯನ್ನು ಉಂಟು ಮಾಡೋದು ಹೊರಗಿನ ಶಕ್ತಿಗಳ ಉದ್ದೇಶ. ಬಲೂಚಿಸ್ತಾನ್ ಬಂಡುಕೋರರಿಗೆ ವಿವಿಧ ದೇಶಗಳಿಂದ ಅಕ್ರಮವಾಗಿ ಬಂದೂಕು, ಬಾಂಬ್ಗಳು, ರಾಕೆಟ್ಗಳು, ಲಾಂಚರ್ಗಳು, ಮದ್ದುಗುಂಡುಗಳು ಎಲ್ಲವನ್ನ ಮಧ್ಯಪ್ರಾಚ್ಯ ಮಧ್ಯಪ್ರಾಚ್ಯ ದಿಂದ ಸರಬರಾಜು ಮಾಡ್ತಾ ಇರ್ತಾರೆ. ಇದನ್ನ ಅಮೆರಿಕ ಪಾಕಿಸ್ತಾನ ಕೂಡ ಹೇಳಿದೆ. ಒಟ್ಟಾರೆ ಆ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸತಕ್ಕಂಥದ್ದು ಏನಂತಂದ್ರೆ, ಬಲೂಚಿಸ್ತಾನವನ್ನ ಸ್ಥಾಪನೆ ಮಾಡಿ ಇಡೀ ವ್ಯಾಪಾರ ಉದ್ಯಮ ಹೆಚ್ಚು ಹಿಡಿಬೇಕು ಮತ್ತು ವಿಶ್ವದ ಮಾರುಕಟ್ಟೆಯಲ್ಲಿ ಬಲೂಚಿಸ್ತಾನವನ್ನು ತಂದು ಇರ್ತಕ್ಕಂಥ ಅಪಾರವಾದ ಸಂಪತ್ತನ್ನು ಬಳಸಿಕೊಂಡು ಇದೊಂದು ಪ್ರತ್ಯೇಕ ರಾಷ್ಟ್ರವನ್ನ ಮಾಡಬೇಕು ಅನ್ನೋ ಹೋರಾಟಕ್ಕೆ ನಡೀತಾ ಇದೆ. ಸೊ ಇದು ಇಲ್ಲಿ ಎಲ್ಲವೂ ಕೂಡ ನಾ ಹೇಳಿದಾಗೆ ವಾ ವರ್ಲ್ಡ್ ಟ್ರೇಡ್ ವಾರ್ ನಡೀತಾ ಇದೆ. ಈಗಾಗಲೇ ವಿಶ್ವಸಂಸ್ಥೆ ಕೂಡ ಹೇಳಿದೆ, ವರ್ಲ್ಡ್ ಟ್ರೇಡ್ ವಾರ್ ಬಹಳ ಒಳ್ಳೇದಲ್ಲ, ಇದು ಈ ಜಗತ್ತು ಸಾಯುತ್ತೆ, ಆ ಸಾಯೋದಕ್ಕೆ ವರ್ಲ್ಡ್ ಟ್ರೇಡ್ ಕಾರಣ ಆಗುತ್ತೆ ಅಂತ ಹೇಳಿ. ಇವತ್ತು ಲಿಬರೇಷನ್ ಆರ್ಮಿಯವರು, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಕೂಡ ಮಾಡ್ತಾ ಇರೋದು ಟ್ರೇಡ್ ಮತ್ತು ಲಾಭ, ಅಲ್ಲಿ ಸಂಪತ್ತನ್ನು ಬಳಸ್ಕೊಳ್ಳತಕ್ಕಂಥದ್ದು ಎಲ್ಲವನ್ನು ಕೂಡ ಅವ್ರು ನಿರಂತರವಾಗಿ ಮಾಡ್ತಾನೆ ಇರ್ತಾರೆ. ಪಾಕಿಸ್ತಾನ ಹೇಗೆ P O K Pak occupied Kashmir ಇಟ್ಕೊಂಡು ಭಾರತವನ್ನ ಹಣಿಯಕ್ ಬ ಬಯಸುತ್ತೋ ಹಾಗೆ ಬಲೂಚಿಸ್ತಾನ ಬಲೂಚಿಸ್ತಾನವನ್ನು ಕೂಡ ಇಲ್ಲಿ ಮಧ್ಯಪ್ರಾಚ್ಯದವರು ಅಂದ್ರೆ ಇಂಡೈರೆಕ್ಟ್ ಆಗಿ ಆ ಇಂಡಿಯಾದ ಕೆಲವು ತಂತ್ರಗಾರಿಕೆ ಕೂಡ ಅಲ್ಲಿ ಹಿಂದೆ ಇರ್ತಿತ್ತು. ಈಗ ಹೇಗಿದೆ ಅನ್ನೋದು ಒಂದು ವ್ಯವಸ್ಥೆ ಕೂಡ ಅರ್ಥ ಆಗ್ಬೇಕಾಗುತ್ತೆ.
ಅಮೆರಿಕ, ರಷ್ಯಾ, ಹೀಗೆ ಬೇರೆ ಬೇರೆ ಮಧ್ಯಪ್ರಾಚ್ಯ ಎಲ್ಲ ಉಳಿದಂತೆ ಹೊರತುಪಡಿಸಿ ಮಧ್ಯಪ್ರಾಚ್ಯ ರಾಷ್ಟ್ರಗಳು ಹೆಚ್ಚು ಈ ಪಾಕಿಸ್ತಾನದ ಆಂತರಿಕ ವಿಷಯಗಳಲ್ಲಿ ತಲೆ ಹಾಕ್ತವೆ. ಇಲ್ಲಿ ಆ ರಾಜನನ್ನ ಸೋಲಿಸಿದ್ದು, ಅವನನ್ನ ವಶಕ್ಕೆ ತೆಗೆದುಕೊಂಡಿದ್ದು, ಬಲವಂತವಾಗಿ ಸೇರಿಸಿದ್ದು, ಅದು ಆ ಹೋರಾಟ ಏನ್ ನೋಡಿಸುತ್ತೆ. ಈಗ ನಮ್ಮ ಇಡೀ ನಮ್ದ ದೇಶದ ಎಲ್ಲಾ ರಾಜ್ಯಗಳು ಹಾಗೆ ಇದ್ರು. ಎಲ್ಲಾ ರಾಜ್ಯಗಳು ಕೂಡ, ಮೈಸೂರು ರಾಜ್ಯ ಕೂಡ ನಮ್ಮ ಭಾರತ ಒಕ್ಕೂಟದಲ್ಲಿ ಸೇರಲಿಲ್ಲ. ಏನು ಮೈಸೂರು ಚಲೋ ಚಳುವಳಿ ಮಾಡಿದಾಗ್ಲೇ ಆ ಅಲ್ಲಿ ಈ ಒಂದು ರಾಜ್ಯ ಸೇರೋದಕ್ಕೆ ಅವಕಾಶ ಆಯ್ತು. ಸೊ ಇಲ್ಲಿ ಮತ್ತೊಮ್ಮೆ ಈಗ ಏನಾಗಿದೆ, ಈಗ ಸೌತ್ ಇಂಡಿಯಾ ವಾರ್ ಶುರುವಾಗಿದೆ. ಸೌತ್ ಇಂಡಿಯಾ ಅಂದ್ರೆ ನಮ್ಮ ದೇಶದ ನಮ್ಮ ದೇಶದಲ್ಲಿ ಒಂದೇ ಭಾಗಕ್ಕೆ ಹೆಚ್ಚು ಅನುದಾನ ಕೊಡಲಾಗುತ್ತೆ, ಒಂದೇ ಭಾಗಕ್ಕೆ ಹೆಚ್ಚು ಎಲ್ಲ ಸೌಲಭ್ಯಗಳನ್ನು ಕೊಡಲಾಗುತ್ತೆ, ಒಂದೇ ಭಾಗಕ್ಕೆ ಹೆಚ್ಚು ಪಾರ್ಲಿಮೆಂಟ್ ಸೀಟ್ಗಳನ್ನು ಕೊಟ್ಟು ಒಂದೇ ಭಾಷೆ ನಮ್ಮ ಮೇಲೆ ಹೇರಲಾಗುತ್ತೆ ಅಂತ ಹೇಳಿ ಒಂದು ಹೋರಾಟ ನಡೀತಾ ಇದೆ. ಸೊ ಹೀಗೆ ಎಲ್ಲರೂ ತಮ್ಮ ತಮ್ಮ ಅಸ್ತಿತ್ವದ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಈ ಹೋರಾಟ ಸಂದರ್ಭದಲ್ಲಿ ವಿಶ್ವ ಶಾಂತಿ, ವಿಶ್ವ ಭ್ರಾತೃತ್ವ ಇವೆಲ್ಲ ಬಹಳ ಅತ್ಯಂತ ಅವಶ್ಯಕವಾದ ಅಂಶಗಳು. ಇದನ್ನು ಹೇಗೆ ನಾವು ಕಾಪಾಡ್ಕೊಡ್ತೀವಿ ಅನ್ನೋದು ಮುಖ್ಯ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಮಾಡಿರ್ತಕ್ಕಂಥ ಹೈಜಾಕ್, ದಾಳಿ, ಕೊಲೆಗಳು ಯಾವುದು ಕೂಡ ಯಾವ ಸಮಾಜ ಕೂಡ ಇದು ಒಪ್ಪಕ್ಕೆ ಸಾಧ್ಯವಿಲ್ಲ ಮತ್ತು ಇದನ್ನು ಒಪ್ಪಲಬಾರದು. ಹೋರಾಟ ಶಾಂತಿಯುತವಾಗಿರ್ಬೇಕು ಅಂತ ಹೇಳಿ ಗಾಂಧೀಜಿ ಹೇಳ್ತಾರೆ. ಗಾಂಧೀಜಿಯವರ ಹೋರಾಟದಿಂದಲೇ ನಮಗೆ ಆ ಸ್ವಾತಂತ್ರ್ಯ ಸಿಕ್ಕಿದ್ದು. ಸೊ ಇಂಥ ಸಂದರ್ಭದಲ್ಲಿ ಗಾಂಧೀಜಿಯ ಅವಶ್ಯಕತೆ ಎದ್ದು ಕಾಣುತ್ತೆ. ಯಾವುದೇ ರಾಷ್ಟ್ರ ಆಗಲಿ ಅಲ್ಲಿ ಗಾಂಧೀಜಿಯ ಶಾಂತಿ, ಅಸಹಕಾರ ಮತ್ತು ಆ ಅಹಿಂಸೆ ಇದು ಬಹಳ ಮುಖ್ಯ ಆಗುತ್ತೆ. ಬಲೂಚಿಸ್ತಾನ್ ಬಗ್ಗೆ ಇದು ನನ್ನ ವಿಶೇಷ ಮಾಹಿತಿ. ಇನ್ನು ಸಾಕಷ್ಟು ವಿಚಾರ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ. ಬನ್ನಿ, ನಮಸ್ಕಾರ.